ಫುಲ್ ಗ್ರೀನರಿಯಲ್ಲಿ ಬದುಕ್ತಾ ಇದ್ದೀರಾ, ಫುಲ್ ಪರಿಸರದ ಮಧ್ಯೆ ಬದುಕಬೇಕು ಅಂತೇಳಿ ಬೆಂಗಳೂರು ಬಿಟ್ಬಿಟ್ಟು ಇಲ್ಲಿ ಬಂದಿದ್ದೀರಾ.
ಖಂಡಿತ.
ಏನು ಮಾಡಬೇಕು, ಏನು ಸಾಧನೆ ಮಾಡ್ತಾ ಇದ್ದೀರಾ ಇಲ್ಲಿ?
ಸರ್, ನಾವು ಇಲ್ಲಿ P S S M movement ಅಂತಿದೆ.
ಹಾಂ.
ಸೊ ಇವರು ನಮ್ಮ ಗುರುಗಳು Pathri ji ಅಂತ.
ಹಾಂ ಹಾಂ.
ಸೊ ಇವರು Pathri ji ಅಂತ.
ಹಾಂ.
ಇವರು ಒಂದು ಒಂದು P S S M ಮೂವ್ಮೆಂಟ್ನ ಹುಟ್ಟಾಕಿದ್ದಾರೆ.
ಹಾಂ.
ಸೊ ಪ್ರಸ್ತುತ ನಮ್ಮ ಕನಕಪುರ ಆರೋಳಿ ಇದೆಯಲ್ಲ, ಅಲ್ಲಿ ಒಂದು ಮೆಗಾ ಪಿರಮಿಡ್ ಇದೆ.
ಹಾಂ ಹಾಂ. ಹಾಂ ಹಾಂ.
ಐದು ಸಾವಿರ ಜನ ಕುತ್ಕೊಂಡು ನೀವು ಧ್ಯಾನವನ್ನು ಮಾಡ್ಬೋದು.
ಹಾಂ.
ಸೊ free ವಿಸಿಟ್ ಇದೆ.
ಹಾಂ.
ನಿಮ್ಗೆ free meditation ಟೀಚಿಂಗ್ ಮಾಡ್ತಾರೆ.
ಹಾಂ.
ಜೊತೆಗೆ ನೀವು meditation ನ ನೀವು ಪಿರಮಿಡ್ ಒಳಗಡೆ ಕುತ್ಕೊಂಡು ನೀವು meditation ಮಾಡ್ಬೋದು ನೀವು.
ಹಾಂ. ಹಾಂ ಹಾಂ.
ಸೊ ಪಿರಮಿಡಲ್ಲಿ ಕುಳಿತು ನೀವು ಧ್ಯಾ ಏನು meditation ಮಾಡಿದಾಗ ಏನಾಗುತ್ತೆ ಅಂದರೆ, so cosmic energy three times ಬರು ಬರುತ್ತೆ.
ಹಾಂ.
ಅದನ್ನೇ ಇವರು ರಿಸರ್ಚ್ ಮಾಡಿದ್ದಾರೆ.
ಹಾಂ.
ರಿಸರ್ಚ್ ಮಾಡಿ ಇವರು ಒಂದು ದೊಡ್ಡವಾದ ಒಂದು ಆಂದೋಲನ ಇದನ್ನು ನಡೀತಾ ಇದೆ.
ಹಾಂ.
ಸೊ free ಮೂಮೆಂಟ್ ಇದು.
ಹಾಂ.
ಸೊ ಇದ್ರ ಬಗ್ಗೆ ನಾನು ಬೆಂಗಳೂರಲ್ಲಿ ಇರಬೇಕಾದ್ರೆ ತಿಳ್ಕೊಂಡಾಗ, ನಾನು ಆ್ಯಕ್ಚುಲಿ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ ಆಸ್ ಎಂಪ್ಲಾಯ್ ಆಗಿ.
ಹಾಂ. ಹಾಂ.
ಜೀವನದಲ್ಲಿ ನನಗೆ ಸಮಸ್ಯೆಗಳು, ದುಃಖಗಳು, ಆರೋಗ್ಯ ಸಮಸ್ಯೆಗಳು ಪ್ರತಿಯೊಂದು ಕಾಡ್ತಾ ಇತ್ತು ನನಗೆ.
ಹಾಂ.
ಒಳ್ಳೆ ಅನುಕೂಲ ಇದ್ರೂ ನನಗೆ ಈ ರೀತಿ ಕಾಡ್ತಾ ಇತ್ತು.
ಹಾಂ, ಹಾಂ.
ಯಾವಾಗ ಇವರು ನಮ್ಮ ಒಂದು ವೈಟ್ ಫೀಲ್ಡ್ ಸೆಂಟರ್ ಅಂತ ಇದೆ, ನಮ್ಮ ಬೆಂಗಳೂರಿನಲ್ಲಿ ವೈಟ್ ಫೀಲ್ಡ್ ಸೆಂಟರ್ ಅಂತ ಇದೆ, ಆ ಶ್ರೀರಾಮಧಾಮ ಅಂತ ಇದೆ.
ಹಾಂ. ಹಾಂ.
ಸೊ ಅಲ್ಲಿ ನನಗೆ ಎಸ್ ಎಸ್ ವೈ ಮುಖಾಂತರ ಆ, ಗು- ಒಬ್ಬ ಗುರು ಋಷಿ ಪ್ರಭಾಕರ್ ಅಂತ ಗುರೂಜಿ ಇದ್ದಾರೆ. ಅದಾದಮೇಲೆ ಅಲ್ಲಿ ಕ್ಲಾಸಸ್ ನಡಿಬೇಕಾದ್ರೆ ನಮ್ಮ ಈ P S S M ಮೂಮೆಂಟ್ಗಳು, ಈ ಧ್ಯಾನ ತರಗತಿಗಳು ಮತ್ತು ಆತ್ಮಜ್ಞಾನ ಸಂಬಂಧಪಟ್ಟಂಥ ಕ್ಲಾಸುಗಳು ನಡೀತಾ ಇತ್ತು ಅಲ್ಲಿ.
ಹಾಂ.
ನಾನು ಅಲ್ಲಿ ಅಟೆಂಡ್ ಆದಾಗ ಇದ್ರ ಬಗ್ಗೆ ಇನ್ಡೆಪ್ತ್ ಆಮೇಲೆ ನಮ್ಮ ಅಲ್ಲಿ Pathri ji ಅವ್ರು ಬಂದರು, ಅವ್ರನ್ನ ಭೇಟಿ ಮಾಡಿದ್ವಿ ನಾವು. ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡಾಗ ನಾನು meditation ಲ್ಲಿ ಅಡಾಪ್ಟ್ ಮಾಡಿಕೊಂಡೆ ನಾನು. ಅದನ್ನ ಅಭ್ಯಾಸ ಮಾಡ್ತಾ ಮಾಡ್ತಾ ನಮ್ಮ ಗುರುಗಳು ಒಂದು ಪ್ರಮುಖವಾದ ಒಂದು ಮುಖ್ಯವಾದ ವಿಷಯವನ್ನು ಹೇಳಿದ್ರು. ಏನಂದ್ರೆ ನಾವೆಲ್ಲ ಹ್ಯೂಮನ್ಸ್ ನಾವು, ಅಂದ್ರೆ ಮನುಷ್ಯರು ಅಂತ ನಾವು ಏನು ಹೇಳ್ತೀವಿ ಅದು ಇಡೀ ಪ್ರಪಂಚದಲ್ಲಿ ಮಾನವ ಜಾತಿ ಒಂದೇ ಇರೋದು.
ಹಾಂ.
ಈ ಮಾನವ ಜಾತಿಯಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಮಾಂ ಈ ಮಾಂಸಾಹಾರ ಅನ್ನೋದು ಮನುಷ್ಯ ಯಥೇಚ್ಛವಾಗಿ ತುಂಬ ನೈಂಟಿ ಪರ್ಸೆಂಟ್ ಅಂಡ್ ಎಬೋ ಇಡೀ ವರ್ಲ್ಡ್ ವೈಡ್ ತಗೊಳ್ತಾ ಇದ್ದಾರೆ. ಇದು ಘೋರವಾದ ತಪ್ಪು ಮತ್ತು ಘೋರವಾದ ಪಾಪ ಅಂತ ಇವ್ರ ಮುಖಾಂತರ ನಾವು ತಿಳ್ಕೊಂಡೆ. ನಾನು ಮೊದಲು ನಾನ್ ವೆಜಿಟೇರಿಯನ್ ಆಗಿದ್ದೆ. ಇದು ನಮ್ಮ ಆಹಾರನೇ ಅಲ್ಲ ಅಂತ ತಿಳ್ಕೊಂಡಾಗ ಈ ರೋಗಗಳಿಗೆ ಪಾಪಗಳಿಗೆಲ್ಲ ಗುರಿ ಆಗುತ್ತೆ ಅಂತ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಯಿತು. ಈ ಆಹಾರ ಪದ್ಧತಿ ನಾನು ಮತ್ತೆ ಚೇಂಜ್ ಮಾಡಿಕೊಂಡು ವೆಜಿಟೇರಿಯನ್ಸ್ ಆಗಿ ಈ meditation ಮಾಡ್ತಾ ಮಾಡ್ತಾ ನನಗೇನು ಗೊತ್ತಾಯ್ತು ಅಂದ್ರೆ ನಾನು ಯಾರು, ಏನಕ್ಕೆ ಬಂದಿದ್ದೀನಿ, ಸ್ಪಷ್ಟವಾದ ಒಂದು ನಿಲುವು ನನಗೆ ಸಿಕ್ತು. ನಾವು ಆತ್ಮ ಸ್ವರೂಪರು ಅಂದ್ರೆ ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಈ ಥರ ಎಲ್ಲ ನಾವು ಹೇಳ್ತೀವಿ. ಅದನ್ನ ನಾವು ಈ ಸ್ವಯಂ ಪ್ರೇರಿತವಾಗಿ ಜಸ್ಟ್ ಫಾರ್ಟಿ ಡೇಸಲ್ಲಿ ಒಬ್ಬ ವ್ಯಕ್ತಿ ಯಾರೇ ಆಗಿರಲಿ ಆ ಒಂದು ಧ್ಯಾನವನ್ನು ಮಾಡಿದಾಗ, ಅದು ಪಿರಮಿಡಲ್ಲಿ ಕುಳಿತು ನಾವು ಧ್ಯಾನ ಮಾಡಿದಾಗ ಫಾರ್ಟಿ ಡೇಸ್ is enough. ಆ ಫಾರ್ಟಿ ಡೇಸಲ್ಲಿ ನೀವು ಮಾಡಿದಾಗ you are enlightenment master ಆಗ್ಬೋದು. ಅಂದ್ರೆ ನಾವು ಆತ್ಮ ಸ್ವರೂಪರು, ಆತ್ಮ ಜ್ಞಾನೇ ದೇವರು ಅಂತ ನೀವು ತಿಳ್ಕೊಳ್ಳೋಂಥ ಒಂದು ಆ ಒಂದು ಸ್ಥಿತಿ ನಿಮ್ಗೆ ಬರುತ್ತದು. ಆ ಒಂದು ಅನುಭವಗಳು ನಮಗೆಲ್ಲ ಆಯ್ತದು. ಅದಾದಾಗ ನನ್ನ ಜೀವನ ಇದಲ್ಲ ಅಂತ ನನಗೆ ಗೊತ್ತಾಯ್ತು. ಇದು ಗೊತ್ತಾದಾಗ ನಾನು ಕಂಪ್ನಿ ಬಿಟ್ಟು ನಾನು ನೇಚರಲ್ಲಿ ಈ ಥರ ಒಂದು ಆ, ಒಂದು ಕಟ್ಟಿರೋ ಮನೆ ನನಗೆ ಬೇಕು, ಆಮೇಲೆ ಈ ಥರ ಕಟ್ಬೇಕಂತ ಅನ್ಕೊಂಡಿದ್ವಿ. ನಾವು meditation ಮಾಡ್ತಾ ಇದ್ದಾಗ ನಂಗೆ ಸಂಕಲ್ಪ ಅಂತ ಇರುತ್ತೆ. ಅದ್ರ ಮುಖಾಂತರ ಮಾಡ್ಕೊಂಡಾಗ ನಾವು ಅಲ್ಲಿದ್ದಾಗ ಅನ್ಕೊಂಡ್ವಿ ನಮ್ಗೆ ಕಟ್ಟಿರೋ ಮನೆ ಬೇಕು ಅಂತ. ನಮ್ಗೆ ಅದೇ ಥರ ಸಿಕ್ತು ಇಲ್ಲಿ. ಸೊ ಇಲ್ಲಿ ಒಂದು ಟೂ ಏಕರ್ಸ್ ಲ್ಯಾಂಡ್ ಇದೆ ಇಲ್ಲಿ.
ಇದು ನಮ್ದು ಓನ್ ಪ್ಲೇಸ್ ಇಲ್ಲಿ.
ಹಾಂ
ಇಲ್ಲಿ ನಾವೊಂದು ಧ್ಯಾನ ಮಂದಿರ ಕಟ್ಬೇಕಂತಿದ್ವಿ.
ಹಾಂ
ಈಗ ಒಂದು ಹದಿನೈದಕ್ಕೆ ಹದಿನೈದು ಈ ಒಂದು ಧರ್ಮ ಪಿರಮಿಡ್ ಧ್ಯಾನ ಮಂದಿರ ಅಂತ ಒಂದು ನಾವು ಇಲ್ಲಿ ಮಾಡಿದ್ದೀವಿ ನಾವಿಲ್ಲಿ.
ಹಾಂ ಹಾಂ
ಸೊ ಇಲ್ಲಿ ಯಾರು ಬೇಕಾದ್ರೂ ಬರ್ಬೋದು ಧ್ಯ- ಈ ಧ್ಯಾನಕ್ಕೆ. ಇಲ್ಲಿ ನಾವು ಧ್ಯಾನವನ್ನು ಉಚಿತವಾಗಿ ಹೇಳ್ಕೊಡ್ತೀವಿ.
ಹಾಂ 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 ಹಾಂ
ಜೊತೆಗೆ ಪ್ರತಿನಿತ್ಯ ನೀವು ಓಪನ್ ಇರುತ್ತೆ ಡೇಯಲ್ಲಿ.
ಹಾಂ
ನೀವು ಆ, ಜೊತೆಗೆ ಹುಣ್ಣಿಮೆ ದಿನ ಹುಣ್ಣಿಮೆ ದಿನ ನಿಮಗೆ ಪ್ರತಿ ನೈಟು ನಿಮಗೆ ಪ್ರತಿ ತಿಂಗಳು ಓಪನ್ ಇರುತ್ತೆ.
ಹಾಂ ಹಾಂ
ಸೊ ಇಲ್ಲಿ ಎಷ್ಟೊತ್ತು ಬೇಕಾದ್ರೂ ನೀವು ಧ್ಯಾನವನ್ನು ಮಾಡಿ ಅಭ್ಯಾಸವನ್ನು ಪಡ್ಕೊಂಡು ಆ ಆತ್ಮಜ್ಞಾನದ ಒಂದು ಧ್ಯಾನ ಅನುಭವಗಳಿರ್ಬೋದು, ಪ್ರತಿಯೊಂದು ಎಲ್ಲ ರೀತಿಯ ಲಾಭಗಳು. ನೋಡಿ, ಈ ಧ್ಯಾನವನ್ನು ಅಳವಡಿಸ್ಕೊಂಡ್ರೆ ಎಷ್ಟು ಸುಲಭ ಅಂದ್ರೆ ಅಷ್ಟು ಸುಲಭವಾಗಿ ನಮ್ಮ ಧ್ಯಾನವನ್ನು ಈ ಥರ ಅವರು ಕೊಟ್ಟಿದ್ದಾರೆ ಅಂದ್ರೆ ತುಂಬ ಉಸಿರಾಟವನ್ನು ಗಮನಿಸೋದು ಅಷ್ಟೇ. ಸುಖಾಸನ ಕುಳಿತು ಮಾಡುವಂಥ ಒಂದು ವಿಧಾನ ಇದು. ಇದು ಗೌತಮ ಬುದ್ಧನ ಆನಾಪಾನ ಸತಿ ಧ್ಯಾನ ಅಂತಾನು ಹೇಳ್ತೀವಿ. ತುಂಬಾ ಸುಲಭ ಮಾಡೋದು ಇದು. ಸೊ ಈ ಒಂದು ಪದ್ಧತಿನ ನಾವು ಅಳವಡ್ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಈ ಒಂದು ಜ- ನಾವು ಸಂಸಾರದ ಜೊತೆಗೆ ನಮ್ಮ ಕೆಲಸಗಳು ಏನಿದೆ ಡೈಲಿ ಜೊತೆಗೆ ನಾವು ಇದನ್ನು ಅಳವಡಿಸ್ಕೊಂಡು ಪ್ರತಿನಿತ್ಯ ನಾವು ಯಾ ಧ್ಯಾನವನ್ನು ಅಭ್ಯಾಸ ಮಾಡಿದ್ರೆ no doctors no medicine sir. ಯಾವುದೇ ಕಾಯಿಲೆ ಇರಲಿ ಯಾವುದೇ ಡಾಕ್ಟರ್ ಹತ್ರ ಹೋಗೋ ಅವಶ್ಯಕತೆ ಇಲ್ಲ. ಸೊ ಆಲ್ಮೋಸ್ಟ್ ನಾವು ಟೆನ್ ಇಯರ್ಸ್ ಆಯಿತು, ಟೆನ್ ಲೆವೆನ್ ಇಯರ್ಸ್ ಆಯಿತು ನಾವು ಈ ರೀತಿ ಒಂದು ಈ ಒಂದು ಧ್ಯಾನವನ್ನು ಅಭ್ಯಾಸ ಮಾಡಿಕೊಂಡು ಈ ಫೀಲ್ಡಲ್ಲಿ ನಮಗೆ ತುಂಬಾ ಎಷ್ಟು ನಮ್ಗೆ ಅದು ಬೆಲೆ ಕಟ್ಟೋಕ್ಕಾಗದಿರೋಷ್ಟು ನಮಗೆ ಲಾಭವನ್ನು ಪಡ್ಕೊಂಡಾಗ ಇದು ಒಂದು ಪ್ರತಿಯೊಬ್ಬರಿಗೂ ಕೊಡಬೇಕನ್ನೋ ಒಂದು, ಆಮೇಲೆ ಜೊತೆಗೆ ನನ್ನ ಜೀವನದ ಉದ್ದೇಶ ನನಗೆ ಗೊತ್ತಾಯ್ತು ನನಗೆ. ಸೊ ಗೊತ್ತಾದಾಗ ಇದನ್ನು ಮಾಡ್ಬೇಕಂತ ಈ ಸದ್ಯಕ್ಕೆ ಇಲ್ಲಿ ಪ್ರೆಸೆಂಟ್ ಇಲ್ಲಿ ಆ, ಬರೋವ್ರಿಗೆ ವಾಶ್ರೂಮ್ಸ್ ಇದೆ. ವಾಶ್ರೂಮ್ ಜೊತೆಗೆ ನಾವು ಇಲ್ಲಿ ಧ್ಯಾನ ಮಂದಿರ ಕಟ್ಟಿದ್ದೀವಿ ಇಲ್ಲಿ. ಸೊ ಯಾರು ಬೇಕಾದ್ರೂ ಬರ್ಬೋದು, ಈ ಥರ ಇರುತ್ತೆ ಧ್ಯಾನ ಮಂದಿರ.
ಹ್ಞೂ ಹ್ಞೂ ಓ, ಧ್ಯಾನ ಮಂದಿರ,
ಧ್ಯಾನ ಮಂದಿರ ಇದು
ಪಿರಮಿಡ್.
ಸೊ ಈ ಪಿರಮಿಡ್ ಒಳಗಡೆ ನಮಗೆ ಈ ರೀತಿ ಚೇರ್ಸ್ ಎಲ್ಲ ಹಾಕಿರ್ತೀವಿ ನಾವು.
ಹಾಂ ಹಾಂ ಹಾಂ
ಜೊತೆಗೆ ಕೆಳಗಡೆ ಕೂಡ ಕೂತ್ಕೊಂಡು ನೀವು ಧ್ಯಾನವನ್ನು ಮಾಡ್ಬೋದು. ಈ ಪಿರಮಿಡ್ ಅನ್ನೋದು ಕಾನ್ಸೆಪ್ಟ್ ಬಂದ್ಬಿಟ್ಟು ಈಜಿಪ್ಟ್ ಸರ್ ಇದು.
ಹಾಂ
ಅವರು ನಮ್ಮ Pathri ji ಈಜಿಪ್ಟಲ್ಲಿ ಹೋಗಿ ಈ ಪಿರಮಿಡ್ಗಳಲ್ಲಿ ಅಲ್ಲಿ ಒಂದು ಯಾವ ಕಾನ್ಸೆಪ್ಟ್ ಏನೇ ಅದ್ರ ಬಗ್ಗೆ ತಿಳ್ಕೊಂಡಿವರು.
ಹಾಂ ಹಾಂ ಹಾಂ
ಸೊ ಇದನ್ನು ನಾವು ಮನುಷ್ಯರ ಬಗ್ಗೆ ಅಂದರೆ ಪ್ರತಿಯೊಬ್ಬರಿಗೆ ಇದು ಆ cosmic energy three times more ಬರುತ್ತೆ ಅನ್ನೋದನ್ನು ಇವ್ರು ತಿಳ್ಕೊಂಡ್ರು ಅಲ್ಲಿ.
ಹ್ಞೂ
ಈಗ ಎಲ್ಲ ಕಡೆ ಇದೇ ಥರನೂ ನಮ್ಮ ಸ್ಟೇಟ್ ವೈಸ್ ಇರ್ಬೋದು, ಕಂಟ್ರಿ ಇರ್ಬೋದು, ವರ್ಲ್ಡ್ ವೈಡ್ ಕೂಡ ಎಲ್ಲ ಕಡೆ ಪಿರಮಿಡ್ಗಳು ಬರ್ತಾ ಇದ್ದಾವೆ. ಇದಕ್ಕೆ ಯಾವುದೇ ಒಂದು ಫೀಸ್ ಇಲ್ಲ ಇದಕ್ಕೆ.
ಹ್ಞೂ ಹ್ಞೂ
ನೋಡಿ, ಇವ್ರು ಏನು ಹೇಳ್ತಾರೆ ಅಂದರೆ ಶ್ವಾಸವೇ ನಿನ್ನ ಗುರು ಅಂತ ಹೇಳ್ತಾರೆ.
ಹ್ಞೂ
ನಿಮ್ಮ ಉಸಿರು ಉಸಿರಾಟವನ್ನು ಗಮನಿಸೋದು ಅಷ್ಟೇ.
ಹ್ಞೂ
ಆ ಶ್ವಾಸವನ್ನು ಗುರುನ ಇಟ್ಕೊಂಡಾಗ ನಾವು ಪ್ರತಿಯೊಂದೂ ಒಳಗೆ ಪಡ್ಕೊಬೋದು. ನೋಡಿ, ಧ್ಯಾನದಿಂದಲೇ ಸ ಸಂಪೂರ್ಣ ಆರೋಗ್ಯ ಅಂತ ಹೇಳ್ತೀವಿ. ಆ ಶಾಂತಿ, ಆತ್ಮಜ್ಞಾನ, ನೆಮ್ಮದಿ, ಈ ಒಂದು ಏಕಾಗ್ರತೆ ಗುರಿ ಇರ್ಬೋದು, ಜೀವನ ಸ್ಪಷ್ಟತೆ ಪ್ರತಿಯೊಂದು ನಮ್ಗೆ ಲಭಿಸುತ್ತೆ ನಮಗೆ. ಆಮೇಲೆ ನಾವು ಏನು ಬೇಕಾ ಅಚೀವ್ಮೆಂಟ್ ಮಾಡ್ಬೇಕಂದ್ರೂ ಈ meditation ಅಥವಾ ಧ್ಯಾನದಿಂದ ನಾವು ಏನು ಬೇಕಾ ಅಚೀವ್ಮೆಂಟ್ನ ನಾವು ಪಡ್ಕೋಬೋದು. ಸೊ ಈ ಧ್ಯಾನ ಮಾಡೋ ವಿಧಾನ ಈ ರೀತಿ ಇರುತ್ತೆ ಇದು.
ನಾವು ಚೇರಲ್ಲಿ ಕೂಡ ಕುತ್ಕೋಬೋದು, ಸುಖಾಸನ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಈ ರೀತಿ ನಾವು ಸುಖಾಸನ ಎರಡು ಕಾಲನ್ನು ಕ್ರಾಸ್ ಮಾಡಿಕೊಂಡು ಕೈ ಬೆರಳು ನಾವು ಈ ಥರ ಕ್ರಾಸ್ ಮಾಡಿ ಕೂತ್ಕೊಂಡು ಸುಖಾಸನ ಕುಳಿತುಕೋಬೇಕು. ಎರಡು ಕಣ್ಣು ಮುಚ್ಚಿ ನಮ್ಮ ಒಂದು ಸಹಜವಾದ ಉಸಿರಾಟ ಇರುತ್ತೆ, ಅದು ಉಸಿರು ಹೊರಗಡೆ ಹೋಗ್ತಾ ಇರುತ್ತೆ ಮತ್ತು ಹೊರಗಡೆ ಬರ್ತಾ ಇರುತ್ತೆ. ನಾವು ಅದನ್ನು ಗಮನಿಸ್ಬೇಕಷ್ಟೇ. ನೋಡಿ, ಎಲ್ಲರಿಗೂ ಒಂದೇ ಇದು. ಯಾವುದೇ ಆಲೋಚನೆಗಳು ಬರ್ತಾ ಇರುತ್ತೆ, ಕಟ್ ಮಾಡಬೇಕು, ಮತ್ತೆ ಉಸಿರಾಟವನ್ನು ಗಮನಿಸ್ಬೇಕಷ್ಟೆ. ಈ ಒಂದು ಪದ್ಧತಿಯಲ್ಲಿ ಯಾವುದೇ ಮಂತ್ರ ಜಪ, ನಾಮಸ್ಮರಣೆ ಆಗಲಿ, ದೇವರಾಗಲಿ ಸ್ಮರಣೆ ಮಾಡೋ ಅವಶ್ಯಕತೆ ಇಲ್ಲ. ಅಷ್ಟು ವೆರಿ ಕ್ಲಿಯರ್ ಆಗಿದೆ ಇದು. ತುಂಬ ಸುಲಭ ಧ್ಯಾನ ಇದು. ಅಥವಾ ಕೆಲವೊಬ್ಬರು ನೀವು ಕೆಳಗಡೆ ಕೂತ್ಕೊಂಡು ಕೂಡ ನೀವು ಒಂದು ಗೋಡೆಗೆ ಹೊರ್ಕೊಂಡು ನೀವು ಈ ಥರ ಧ್ಯಾನವನ್ನು ನೀವು ಮಾಡ್ಬೋದು ಇಲ್ಲಿ. ಈ ಧ್ಯಾನವನ್ನು ಪ್ರತಿನಿತ್ಯ ಚಿಕ್ಕ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು, ಅದು ವಯಸ್ಸಿನ ಒಂದು ಯಾವುದೇ ಥರ ವ್ಯತ್ಯಾಸಗಳು ಇರೋದಿಲ್ಲ, ಒಂದು ಭೇದ ಭಾವ ಆಗಲಿ ಎಂಥದ್ದು ಇಲ್ಲ. ಇಲ್ಲಿ ಯಾವುದೇ ಈ ಸಂಸ್ಥೆ ಬಂದ್ಬಿಟ್ಟು ನಮ್ಮ P S S M movement ಏನಿದೆ, ಯಾವುದೇ ಜಾತಿ ಕುಲ ಧರ್ಮಕ್ಕೆ ಸಂಬಂಧಪಟ್ಟಿಲ್ಲ ಇದು. ಇದು ಎಲ್ಲರಿಗೂ ಒಂದೇ ಇದು. ಸೊ ಒಂದು ಏನು ಧ್ಯಾನ ಮಾಡಿದಾಗ ಏನಾಗುತ್ತಂದರೆ ಈ ಮನಸ್ಸಿನ ಆಲೋಚನೆ ರಹಿತ ಸ್ಥಿತಿ ಒಂದು ಬರುತ್ತೆ, ಶೂನ್ಯ ಸ್ಥಿತಿ ಅಂತ ಹೇಳ್ತೀವಿ. ಜೊತೆಗೆ ವಿಶ್ವಮಯ ಪ್ರಾಣಶಕ್ತಿ ನಾವು ತಗೊಳ್ತಾ ಇರ್ತೀವಿ. ಈ ವಿಶ್ವಮಯ ಪ್ರಾಣಶಕ್ತಿಯಿಂದಲೇ ನಾವು ಏನು ಬೇಕಾದರೂ ನಾವು ಪಡಿಬೋದು ನಾವು.
ಹ್ಞೂ
ಸೊ ಈ ಥರ ಇರೋವಂಥ ಒಂದು ವಿಚಾರ ಇದೆ ಇಲ್ಲಿ.
ಹ್ಞೂ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಸೊ ಮುಂದಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇನ್ನೂ ಅನೇಕ ವಿಚಾರಗಳನ್ನು ತಿಳಿಸ್ಕೊಡ್ತೀವಿ.